ಫ್ಲವರ್ಸೇ ಇರುತ್ತೆ ಫುಲ್ ಒಳಗಡೆ. ಹಲೋ ಎವ್ರಿವನ್, welcome. ನಾನಿವತ್ತು ಶ್ರೈನ್ ಆಫ್ ರಿಮೆಂಬರೆನ್ಸ್ ಅನ್ನೋ ಜಾಗದಲ್ಲಿದ್ದೀನಿ. ಇದು ಮೆಲ್ಬರ್ನ್ ಸಿಟಿ ಒಳಗಡೆನೇ ಇದೆ. ಇದು ಹೇಗೆ ಕಟ್ಟಿದ್ರು, ಹೇಗೆ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ, 1914ರಲ್ಲಿ ವರ್ಲ್ಡ್ ವಾರ್ ಆಯ್ತಲ್ಲ, ಆ ಯುದ್ಧದಲ್ಲಿ 89,000 ವಿಕ್ಟೋರಿಯನ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ 19,000 ಸೋಲ್ಜರ್ಸ್ ಅವರ ಜೀವನ ತ್ಯಾಗ ಮಾಡ್ತಾರೆ. ಅವ್ರ ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು ಆಸ್ಟ್ರೇಲಿಯಾ ಗೌರ್ಮೆಂಟ್ ನಾವು ಏನಾದರೂ ಅವ್ರ ನೆನಪಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಈ ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ ಸ್ಮಾರಕ, ಅದನ್ನು ಕಟ್ಟಿದ್ರು. ಆಲ್ಮೋಸ್ಟ್ 1934ರಲ್ಲಿ ಇದ್ರ ಉದ್ಘಾಟನೆ ಆಯಿತು. ನಾನಂತೂ ಇದ್ರೊಳಗಡೆ ಹೋಗಿ ನೋಡೋದಕ್ಕೆ ಸಖತ್ ಎಕ್ಸೈಟ್ ಆಗಿದ್ದೀನಿ. ಬನ್ನಿ, let's go.
ಇಲ್ಲಿ ಎಷ್ಟೊಂದು ಮೆಡಲ್ಸ್ ಕಾಣ್ತಾ ಇದೆಯಲ್ಲ, ಈ ಒಂದೊಂದು ಮೆಡಲೂ ಯುದ್ಧದಲ್ಲಿ ಪ್ರಾಣ ತ್ಯಾಗ ಮಾಡಿರೋ 100 ಜನ ಸೈನಿಕರನ್ನ ರೆಪ್ರೆಸೆಂಟ್ ಮಾಡುತ್ತೆ. ಎಷ್ಟು ಮೆಡಲ್ಸ್ ಇದೆ ಅಲ್ವಾ, ಸೋ ಗ್ರೇಟ್.
ಎಲ್ಲ ಗೋಡೆ ಎಲ್ಲ ನೋಡಿ 1934ರಲ್ಲಿ ಕಟ್ಟಿರೋದಲ್ವಾ, ಸೊ ಹಳೆ ಕಾಲದ ಗೋಡೆನೇ. ಬಟ್ ಆಚೆ ಕಡೆ ಮತ್ತೆ ಇದನ್ನೆಲ್ಲ ರಿನೋವೇಟ್ ಮಾಡಿದ್ದಾರೆ. ಇದೆಲ್ಲ ಸ್ಟಿಲ್ ರಿಮೈನ್ಸ್ the same. ಒಳಗಡೆ ಬಂದ ತಕ್ಷಣ ತಣ್ಣಗಾಗುತ್ತೆ, ಲೈಕ್ ವಿತೌಟ್ ಎಸಿನೂ ಈ ಇಟ್ಟಿಗೆಯಿಂದ ಮಾಡಿರೋದಲ್ವಾ, ತಣ್ಣಗೆ ಅನ್ಸುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನು ಅಂತ ಹೇಳಿದ್ರೆ ಈ ಕಲರ್ ಅಂದರೆ ಸ್ವಲ್ಪ ಡಾರ್ಕ್ ಬ್ಲೂ ಇದೆಯಲ್ಲ, ಇದು ಯಾವ್ಯಾವ ಕಂಟ್ರಿ ಎಷ್ಟು ಪೀಸ್ಫುಲ್ ಅಂತ ಇದ್ರಲ್ಲಿ ತೋರಿಸಿದ್ದಾರೆ ನೋಡಿ. ಆಸ್ಟ್ರೇಲಿಯಾ, ನಾನು ಫಸ್ಟ್ ಆಸ್ಟ್ರೇಲಿಯಾ ಅಂತ ತೋರಿಸ್ಬಿಡ್ತೀನಿ. ಆಸ್ಟ್ರೇಲಿಯಾ 22 ಅಂದರೆ it's very peaceful. ಇನ್ನೂ ಒನ್ ಇರೋ ಇದು ಕಂಟ್ರೀಸೂ ಇದೆ ನೋಡಿ. ಐಸ್ಲ್ಯಾಂಡ್ ಸ್ಕೋರ್ 1 ಅಂದರೆ this is very peaceful at the moment. ಯಾವ ವಾರು ನಡೀತಾ ಇಲ್ಲ, ಏನೂ ಇಲ್ಲ ಅಂತ. ಅದೇ ನಾನು ನಿಮಗೆ ರಷ್ಯಾ ತೋರಿಸ್ತೀನಿ ನೋಡಿ. ರಷ್ಯಾ 158, 160 ಇದ್ದರೆ ಅಲ್ಲಿ ಪೀಸ್ಫುಲ್ನೆಸ್ಸೇ ಇಲ್ಲ ಅಂತ. ಕರೆಂಟ್ಲಿ ರಷ್ಯಾಲಿ 158 ಇದೆ. ಆ್ಯಂಡ್ will see Ukraine 157. ಬನ್ನಿ ನಿಮಗೆ ಕ್ಯಾನಡಾ ತೋರಿಸ್ತೀನಿ. Canada is 11. So guys, let's go to Canada. And USA. ಆ USA ನೋಡಿ 131. ಅದು ಯಾವಾಗೂ ಏನೇನಾದರೂ ಕಾನ್ಫ್ಲಿಕ್ಟಲ್ಲಿ ಇರ್ತಾರೆ. ಸೊ USA 131. ಬನ್ನಿ ನಮ್ಮ ಇಂಡಿಯಾ ನೋಡೋಣ. ಕಾಣಿಸ್ತಾ ಇದೆಯಲ್ಲ ಇಂಡಿಯಾ, ಇಂಡಿಯಾ ಆರೆಂಜಲ್ಲಿದೆ. ಆಲ್ಮೋಸ್ಟ್ ಇಂಡಿಯನ್ ಪಿಂಕಿಗೆ ಬರುತ್ತೆ. ಪಿಂಕಿಗೆ ಬಂದರೆ ಫುಲ್ಲು ಡೇಂಜರ್, ಅಂದರೆ ಪೀಸ್ಫುಲ್ಲಲ್ಲಿ ಇಲ್ಲ ಅಂತ. ಈಗ ಆರೆಂಜ್ ಇದೆ. ಇಂಡಿಯಾ ನೋಡಿ 126. ನಾವು ಯಾರ ಜೊತೆ ಫೈಟ್ಗೆ ಹೋಗ್ತೀವಿ? ಓಕೆ, ಪಾಕಿಸ್ತಾನವ್ರ ಜೊತೆ ಅನ್ಸುತ್ತೆ.
ನೋಡಿ, ಪಾಕಿಸ್ತಾನ್ 146. ಸೊ ನಾವು ಇಂಡಿಯಾ ರೆಪ್ರೆಸೆಂಟ್ ಮಾಡ್ತೀವಲ್ಲ, ಅದಕ್ಕೆ ಆರೆಂಜ್. ನಾವು ಕಾನ್ಫ್ಲಿಕ್ಟಲ್ಲಿ ಇದ್ದೀವಿ, ಅದಕ್ಕೂ orange. Very nice of us.
World War ಒನ್ನಲ್ಲಿ ಬ್ರಿಟಿಷ್ ಸಾವರಿನ್ ಯೂನಿಯನ್ನ ರೆಪ್ರೆಸೆಂಟ್ ಮಾಡಿದ ಫ್ಲ್ಯಾಗು. ನಾವು ಇಂಡಿಯನ್ಸ್ ಯಾವಾಗ ವರ್ಲ್ಡ್ ವಾರ್ ಒನ್ನಲ್ಲಿ ಬ್ರಿಟಿಷಿಗೆ ಸಪೋರ್ಟ್ ಮಾಡ್ಕೊಂಡು ವಾರಿಗೆ ಹೋಗಿದ್ವೋ, ನಾವು ಇದೇ ಫ್ಲ್ಯಾಗ್ ಅಂಡರಲ್ಲೇ ವರ್ಲ್ಡ್ ವಾರ್ ಫೈಟ್ ಮಾಡಿದ್ದು. ಸೊ ಆಸ್ಟ್ರೇಲಿಯಾ ಕೂಡ ಇದೇ ಫ್ಲ್ಯಾಗ್ ಅಂಡರಲ್ಲೇ ವರ್ಲ್ಡ್ ವಾರ್ ಫೈಟ್ ಮಾಡಿದ್ದು.
ಒಂದು ಮನೆಯಿಂದ ಅಪ್ಪ ಮತ್ತು ಮಗ ಇಬ್ಬರೂ ಯುದ್ಧಕ್ಕೆ ಬಂದರೆ ಅದು ಒಂದು ಹೆಮ್ಮೆ ಪಡುವಂಥ ವಿಷಯ ಅಲ್ವಾ? ಅದಕ್ಕೋಸ್ಕರ ಆಸ್ಟ್ರೇಲಿಯನ್ ಗೌರ್ಮೆಂಟ್ ಅಪ್ಪ ಮತ್ತು ಮಗ ಇಬ್ಬರದನ್ನು ಸ್ಟ್ಯಾಚ್ಯೂ ಮಾಡಿ ಹಿಂಗಿಟ್ಟಿದ್ದಾರೆ. So beautiful, right? Memorial of Victorians who gave their lives. So ಅವಾಗ ನೋಡಿ ನರ್ಸೆಲ್ಲ ಹೇಗೆ ಬಟ್ಟೆ ಹಾಕೊತಾ ಇದ್ರು, ಹೇಗಿದ್ರು.
ವರ್ಲ್ಡ್ ವಾರ್ ಒನ್ನಲ್ಲಿ ಯೂಸ್ ಮಾಡ್ತಿದ್ದಿದ್ದು ಸ್ಟಿಕ್ ಗ್ರೆನೇಡ್ ಹೇಗಿದೆ ನೋಡಿ.
ಇಲ್ಲಿ ಕಾಣ್ತಾ ಇದೆಯಲ್ಲ ಲೆಟರ್, ಇದು ಒಬ್ಬರು ಸೋಲ್ಜರು ಅವ್ರ ಮನೆಯವ್ರಿಗೋಸ್ಕರ ಬರ್ದಿರೋದು. ಅಂದರೆ ಅವಾಗ ಅಲ್ಲಿ ಅವ್ರಿಗೆ ಪೆನ್ನು ಪೇಪರ್ ಏನೂ ಸಿಗ್ತಾ ಇರಲಿಲ್ವಲ್ಲ, ಸೊ ಅದು ಬುಲೆಟ್ ಬಾಕ್ಸ್ ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಅದು ಬುಲೆಟ್ ಬಾಕ್ಸಲ್ಲಿ ಅವ್ರ ಫ್ಯಾಮಿಲಿಗೆ ಲೆಟರ್ ಬರ್ದಿರೋದು 1915 ಆರ್ 1917ರಲ್ಲಿ.
ವರ್ಲ್ಡ್ ವಾರಲ್ಲಿ ಯೂಸ್ ಮಾಡಿದ boat. These are called as bomber jackets. ನಾವೇನು ಇವಾಗ ಫ್ಯಾಷನಲ್ಲಿ ಬಾಂಬರ್ ಜಾಕೆಟ್ಸ್ ಯೂಸ್ ಮಾಡ್ತೀವಿ, ಅದು ಒರಿಜಿನ್ ಆಗಿದ್ದು ಮಿಲಿಟರಿಯಲ್ಲಿ. ಸೊ ಈ ಫೈಟರ್ ಪೈಲಟ್ಸು ಹೈ ಆಲ್ಟಿಟ್ಯೂಡಲ್ಲಿ ಫ್ಲೈಟ್ ತೊಗೊಂಡು ಹೋಗುವಾಗ ಅವರಿಗೆ ವೆದರ್ ಸಬ್ ಝೀರೋ ಇರುತ್ತೆ, ತುಂಬ ಚಳಿ ಇರುತ್ತೆ. ಸೊ ಅವ್ರು ಹಾಕೊಳ್ಳೋಕ್ಕೆ ಅಂತ ಮಾಡಿರೋ ಜಾಕೆಟ್ಸು. ಸೊ ಈ ಹಾಲಿವುಡ್ ಸ್ಟಾರ್ಸು 1950ಯಲ್ಲಿ ಇದನ್ನು ಫ್ಯಾಷನ್ನಾಗಿ ಯೂಸ್ ಮಾಡಿ ಅದನ್ನು ಈಗಲೂ ಟ್ರೆಂಡಲ್ಲಿ ಇಟ್ಟಿದ್ದಾರೆ.
ನಿಮಗೆ ಇದು ಮೆಷಿನ್ ಗನ್ ಯೂನಿಟ್. ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಇದೆ, ಇದ್ರೊಳಗಿಂದ ಕೂತ್ಕೊಂಡು ಫೈರ್ ಮಾಡ್ತಾ ಇದ್ರು, ಡಿಗು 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 ಅಂತ.
1945ರಲ್ಲಿ USA ಅವರು ಹಿರೋಶಿಮಾ ಮೇಲೆ ಅಟಾಮಿಕ್ ಬಾಂಬ್ ಹಾಕಿದ್ರಲ್ಲ, ಆ ಬ್ಲಾಸ್ಟ್ ಆಗಿದ್ದ ಸಂದರ್ಭದಲ್ಲಿ ಸಿಕ್ಕಿರೋ ವಾಟರ್ ಬಾಟಲ್ಸು ಇವರು ರಿಟ್ರೀವ್ ಮಾಡ್ಕೊಂಡು ಬಂದಿದ್ದಾರೆ. ಪ್ರಾಬಬ್ಲಿ ಲಿಟ್ರಲಿ ಬ್ಲಾಸ್ಟ್ ಝೋನಲ್ಲಿ ಇರಲ್ಲ, ಇಲ್ಲಾಂದರೆ ಅದೆಲ್ಲ ಮೆಲ್ಟ್ ಆಗಿ ಎವಾಪ್ರೇಟ್ ಆಗಿರುತ್ತೆ. ಸ್ವಲ್ಪ ದೂರದಲ್ಲಾಗಿದೆ ಅನಿಸುತ್ತೆ. ಸೊ ಅದನ್ನೆಲ್ಲ ಎತ್ಕೊಂಡ್ಬಂದಿದ್ದಾರೆ ನೋಡಿ, ಯಾವ ಥರ ಮೆಲ್ಟ್ ಆಗೋಗಿದೆ ಎಲ್ಲ.
ಮೆಮೋರಿಯಲ್ ಪ್ಲೇಸಲ್ಲಿ ಇದೊಂದು ಮೋಸ್ಟ್ ಇಂಪಾರ್ಟೆಂಟ್ ಜಾಗ. ಇಲ್ಲಿ ಏನಂತ ಬರೆದಿದ್ದಾರೆ ಅಂತ ಹೇಳಿದ್ರೆ, ಬೈಬಲಿಂದ ಒಂದು ಕೋಟ್ನ ತಗೊಂಡು ಕೆತ್ತನೆ ಮಾಡಿದ್ದಾರೆ. ಏನಂತ ಅಂತ ಹೇಳಿದ್ರೆ, "Greater love hath no man" ಅಂತ ಕೆತ್ತನೆ ಮಾಡಿದ್ದಾರೆ. ಹಂಗಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಬೇರೆಯವ್ರಿಗೋಸ್ಕರ ನಮ್ಮ ಲೈಫ್ನ ಸ್ಯಾಕ್ರಿಫೈಸ್ ಮಾಡೋದಕ್ಕಿಂತ ದೊಡ್ಡ ಲವ್ ಇನ್ಯಾವುದೂ ಇಲ್ಲ ಅಂತ ಹೇಳಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದರಲ್ಲಿ ಏನು ಸ್ಪೆಷಲ್ ಅಂತ ಅನ್ಕೊತಾ ಇದ್ದೀರಾ? ಕರೆಕ್ಟಾಗಿ November 11th 11 o'clock and 11 ಮಿನಿಟ್ಗೆ ಅಲ್ಲಿ ಲೈಟ್ ಕಾಣ್ತಾ ಇದೆಯಲ್ಲ ಮೇಲೆ, ಅದು ಕರೆಕ್ಟಾಗಿ ಲವ್ ಲವ್ ಅನ್ನೋ ವರ್ಡ್ ಇದೆಯಲ್ಲ, ಅಲ್ಲಿ ಲವ್ ಅನ್ನೋ ವರ್ಡ್ ಮೇಲೆ ಕರೆಕ್ಟಾಗಿ ಬೀಳುತ್ತಂತೆ.
ಅಲ್ಲಿಂದ.
ಅಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ ಲೈಟು, ಅದು ಕರೆಕ್ಟಾಗಿ ಕೆಳಗಡೆ ಬರೋಷ್ಟಿಗೆ ಕರೆಕ್ಟಾಗಿ ಬಂದು 11th ನವೆಂಬರೇನೆ ಆ ಲವ್ ಅನ್ನೋದ್ರ ಮೇಲೆ ಬೀಳುತ್ತೆ. ನಾವಿವಾಗ ಬಾಲ್ಕನಿಯಲ್ಲಿದ್ದೀವಿ. ಇದಂತೂ ಸಖತ್ತು ದೊಡ್ಡದಾಗಿದೆ ಆ್ಯಂಡ್ ಫುಲ್ ಆಲ್ಮೋಸ್ಟ್ ಸಿಟಿನೇ ಕಾಣಿಸ್ತಾ ಇದೆ. ತೋರಿಸ್ತೀನಿ ನೋಡಿ ನಿಮ್ಗೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು 1954 ಈ ಬೆಂಕಿ ಹಿಂಗೆ ಉರಿತಾ ಇದೆ. ಏನ್ ಗೊತ್ತಾ, ಸಖತ್ತು ಚಳಿ ಇರುತ್ತಲ್ಲ ಅವಾಗ. ಇಲ್ಲಿಂತೂ ಯಾವಾಗ್ಲೂ ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು, ಇಲ್ಲಿ ಬಂದಾಗೆಲ್ಲ ಚಳಿ ಇರುತ್ತೆ. ಸೊ ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ಬೆಂಕಿ ಕಾಯಿಸ್ಕೊಂಡು ಹೋಗ್ತೀನಿ. ನಾವು ಇಲ್ಲೇ ಹತ್ರದಲ್ಲಿರೋ ಒಂದು ಬೊಟಾನಿಕಲ್ ಗಾರ್ಡನ್ಗೆ ಬಂದಿದ್ದೀವಿ. 1850s ಇದನ್ನ ಪ್ರಿಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಹಳೇ ಪಾರ್ಕು, ತುಂಬಾ ಬ್ಯೂಟಿಫುಲ್ ಆಗಿದೆ. ಬನ್ನಿ ಹೋಗ್ಬಿಟ್ಟು ನೋಡೋಣ. ಆಲ್ಮೋಸ್ಟ್ ಬರ್ತಾರಲ್ಲ ಜನ, ಅವರೆಲ್ಲ ಏನಾದರೂ ಚೆನ್ನಾಗಿರೋ ಫುಡ್ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ ಮನೆಯಿಂದ. ಮಾಡ್ಕೊಂಡು ಬಂದು ಈ ಥರ ಪ್ಲೆಸೆಂಟ್ ಮ್ಯೂಸಿಕಲ್ಲಿ ಚಿಲ್ ಮಾಡೋದು. ಸೊ ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಕಾಫಿ ಮತ್ತು ಹಾಟ್ ಚಾಕ್ಲೇಟ್ ಟೈಮ್. ಪಾರ್ಕಿಂದ ಆಚೆ ಬಂದ್ವಿ, ಸಖತ್ತು ಹೊಟ್ಟೆ ಹಸಿತಾ ಇದೆ. ಸೊ ಇವಾಗ ಬೀಚ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಹಂಗೆ ಇಲ್ಲಿ ಬರ್ಗರ್ ತಗೊಂಡು ಬೀಚ್ ಹತ್ರ ಹೋಗಿ ಕೂತ್ಕೊಂಡು ತಿನ್ನೋಣ. ಇಲ್ಲೇ ಬೀಚ್ ನಿಯರ್ ಬೈ 500 ಮೀಟರಲ್ಲಿದೆ beach. So beach name is Saint Kilda. ಅಲ್ಲಿ ಹೋಗಿ ಬರ್ಗರ್ ಏನಾದರೂ ತಗೊಂಡು ತಿನ್ಕೊಂಡು ಹೋಗೋಣ. Are you excited?
Yes, I am very hungry.
Fries ಅಂತೂ ಸಕ್ಕತ್ತಾಗಿದೆ, Chilli fries.
Chilli fry.
ಏ ಬಿತ್ತ ಮಿಸ್ ಆಗಿ. ಹಾಂ, ಸೊ ದೇವ್ ಅವರೇ ಫೀಟ್.
ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. Thank you very much for watching. Bye, see you in the next video.